2026ನೇ ವರ್ಷ ಮಕರ ರಾಶಿಯವರಿಗೆ ಬಹಳ ಮುಖ್ಯವಾದ ಮತ್ತು ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ವರ್ಷವಾಗಿರುತ್ತದೆ. ಶನಿ ನಿಮ್ಮ ಅಧಿಪತಿ ಗ್ರಹವಾಗಿರುವುದರಿಂದ ಈ ವರ್ಷ ನಿಮ್ಮ ಜೀವನದಲ್ಲಿ ಜವಾಬ್ದಾರಿ, ಪರಿಶ್ರಮ ಮತ್ತು ಸಹನೆಗೆ ಹೆಚ್ಚಿನ ಮಹತ್ವ ದೊರೆಯಲಿದೆ. 2026ರ ಆರಂಭದಲ್ಲಿ ನೀವು ಸ್ವಲ್ಪ ಗೊಂದಲ, ಮನಸ್ಸಿನ ಒತ್ತಡ ಮತ್ತು ಭವಿಷ್ಯದ ಬಗ್ಗೆ ಆತಂಕವನ್ನು ಅನುಭವಿಸಬಹುದು. ಆದರೆ ಇದು ತಾತ್ಕಾಲಿಕ ಮಾತ್ರ. ವರ್ಷದ ಮೊದಲ 3 ತಿಂಗಳುಗಳಲ್ಲಿ ನಿಮ್ಮ ಹಳೆಯ ಕರ್ಮಗಳ ಫಲವಾಗಿ ಕೆಲವು ವಿಳಂಬಗಳು, ಕೆಲಸದಲ್ಲಿ ತಡೆಗಳು ಎದುರಾಗಬಹುದು. ಆದರೆ ಮಕರ ರಾಶಿಯವರು ಎಂದಿಗೂ ಸೋಲಿಗೆ ಶರಣಾಗುವವರಲ್ಲ. ನಿಮ್ಮ ಶಿಸ್ತು ಮತ್ತು ಪರಿಶ್ರಮವೇ ಈ ವರ್ಷ ನಿಮ್ಮ ದೊಡ್ಡ ಶಕ್ತಿಯಾಗಿರುತ್ತದೆ.
ವೃತ್ತಿಜೀವನದ ವಿಷಯದಲ್ಲಿ 2026 ಅತ್ಯಂತ ಮಹತ್ವದ ವರ್ಷ. ಉದ್ಯೋಗದಲ್ಲಿರುವ ಮಕರ ರಾಶಿಯವರು ಈ ವರ್ಷ ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಬೇಕಾಗುತ್ತದೆ. ಕೆಲಸದ ಒತ್ತಡ ಹೆಚ್ಚಾಗಬಹುದು. ಆದರೆ ಅದೇ ಸಮಯದಲ್ಲಿ ನಿಮ್ಮ ಪ್ರತಿಭೆ ಮತ್ತು ನಿಷ್ಠೆಯನ್ನು ಹಿರಿಯ ಅಧಿಕಾರಿಗಳು ಗಮನಿಸುವ ಸಾಧ್ಯತೆ ಹೆಚ್ಚಿದೆ. ವರ್ಷದ ಮಧ್ಯಭಾಗದ ನಂತರ ಪದೋನ್ನತಿ, ಸಂಬಳ ಹೆಚ್ಚಳ ಅಥವಾ ನಿಮ್ಮ ಕೆಲಸಕ್ಕೆ ಗೌರವ ಸಿಗುವ ಅವಕಾಶಗಳಿವೆ. ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಏಪ್ರಿಲ್ನಿಂದ ಆಗಸ್ಟ್ ನಡುವಿನ ಅವಧಿ ಅತ್ಯಂತ ಅನುಕೂಲಕರವಾಗಿದೆ. ಸ್ವಂತ ಉದ್ಯಮ ಅಥವಾ ವ್ಯಾಪಾರ ಮಾಡುವವರು ಆರಂಭದಲ್ಲಿ ಸ್ವಲ್ಪ ನಷ್ಟ ಅಥವಾ ನಿಧಾನಗತಿಯ ಬೆಳವಣಿಗೆಯನ್ನು ಕಾಣಬಹುದು. ಆದರೆ ವರ್ಷಾಂತ್ಯದ ವೇಳೆಗೆ ಲಾಭದ ಸ್ಥಿತಿ ಉತ್ತಮವಾಗುತ್ತದೆ.
ಹಣಕಾಸಿನ ವಿಚಾರದಲ್ಲಿ 2026 ಎಚ್ಚರಿಕೆಯ ವರ್ಷ. ಆದಾಯ ಇರುವರೂ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆಯಿದೆ. ವಿಶೇಷವಾಗಿ ಕುಟುಂಬ, ಆರೋಗ್ಯ ಮತ್ತು ಮನೆ ಸಂಬಂಧಿತ ಖರ್ಚುಗಳು ನಿಮ್ಮ ಹಣಕಾಸಿನ ಯೋಜನೆಯನ್ನು ಗೊಂದಲಗೊಳಿಸಬಹುದು. ಆದರೆ ಸರಿಯಾದ ಉಳಿತಾಯ ಮತ್ತು ಹಣದ ನಿರ್ವಹಣೆಯಿಂದ ನೀವು ಈ ಸ್ಥಿತಿಯನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಬಹುದು. ಜೂಜು, ಅಪಾಯಕರ ಹೂಡಿಕೆಗಳು ಅಥವಾ ತ್ವರಿತ ಲಾಭದ ಆಸೆಗೆ ಒಳಗಾಗಬಾರದು. ದೀರ್ಘಕಾಲದ ಹೂಡಿಕೆಗಳು, ಭೂಮಿ ಅಥವಾ ಚಿನ್ನದಂತಹ ಸುರಕ್ಷಿತ ಹೂಡಿಕೆಗಳು ನಿಮಗೆ ಲಾಭ ನೀಡುತ್ತವೆ. ಕುಟುಂಬ ಜೀವನದಲ್ಲಿ 2026 ಸ್ವಲ್ಪ ಸಂವೇದನಾಶೀಲ ವರ್ಷವಾಗಿರುತ್ತದೆ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕುಟುಂಬ ಸದಸ್ಯರೊಂದಿಗೆ ಅಭಿಪ್ರಾಯ ಭೇದಗಳು ಉಂಟಾಗಬಹುದು. ಆದರೆ ಶಾಂತ ಮನಸ್ಸಿನಿಂದ ಮಾತನಾಡಿದರೆ ಸಮಸ್ಯೆಗಳು ದೊಡ್ಡದಾಗುವುದಿಲ್ಲ. ವಿವಾಹಿತ ಮಕರ ರಾಶಿಯವರು ತಮ್ಮ ಜೀವನ ಸಂಗಾತಿಯೊಂದಿಗೆ ಹೆಚ್ಚು ಸಮಯ ಕಳೆಯುವುದು ಅಗತ್ಯ. ಸಂವಹನದ ಕೊರತೆಯಿದ್ದರೆ ಸಂಬಂಧದಲ್ಲಿ ದೂರ ಉಂಟಾಗಬಹುದು. ಅವಿವಾಹಿತರಿಗೆ ಈ ವರ್ಷ ವಿವಾಹದ ಯೋಗವಿದೆ. ಆದರೆ ತಡವಾಗುವ ಸಾಧ್ಯತೆ ಇದ್ದರೂ ಅದು ಶುಭಕರವಾಗಿಯೇ ಫಲ ನೀಡುತ್ತದೆ. ಪ್ರೇಮಜೀವನದ ವಿಷಯದಲ್ಲಿ 2026 ಮಿಶ್ರ ಫಲಗಳನ್ನು ನೀಡುತ್ತದೆ. ಪ್ರೀತಿಯಲ್ಲಿ ಇರುವವರು ತಮ್ಮ ಸಂಬಂಧವನ್ನು ಇನ್ನಷ್ಟು ಗಂಭೀರವಾಗಿ ಪರಿಗಣಿಸುವ ವರ್ಷ ಇದು. ಕೆಲವರಿಗೆ ಪ್ರೇಮವು ವಿವಾಹದ ಹಂತಕ್ಕೆ ತಲುಪಬಹುದು. ಆದರೆ ಅನುಮಾನ, ಅಹಂಕಾರ ಮತ್ತು ಮೌನವು ಸಂಬಂಧಕ್ಕೆ ಹಾನಿ ಮಾಡಬಹುದು. ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳುವುದು ಈ ವರ್ಷ ಬಹಳ ಮುಖ್ಯ.
ಪ್ರೀತಿಯಲ್ಲಿ ಸತ್ಯತೆ ಮತ್ತು ನಿಷ್ಠೆಯಿದ್ದರೆ ಯಾವುದೇ ಸಮಸ್ಯೆಯೂ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ.
ಆರೋಗ್ಯದ ದೃಷ್ಟಿಯಿಂದ 2026 ಎಚ್ಚರಿಕೆಯಿಂದ ಇರಬೇಕಾದ ವರ್ಷ. ಅತಿಯಾದ ಕೆಲಸ, ಮಾನಸಿಕ ಒತ್ತಡ ಮತ್ತು ವಿಶ್ರಾಂತಿಯ ಕೊರತೆಯಿಂದ ದೇಹದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಬೆನ್ನುನೋವು, ಸಂಧಿವಾತ, ತಲೆನೋವು ಅಥವಾ ಜೀರ್ಣಕ್ರಿಯೆ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನಿಯಮಿತ ವ್ಯಾಯಾಮ, ಯೋಗ, ಧ್ಯಾನ ಮತ್ತು ಸರಿಯಾದ ಆಹಾರ ಕ್ರಮವನ್ನು ಪಾಲಿಸಿದರೆ ಆರೋಗ್ಯವನ್ನು ಸುಧಾರಿಸಬಹುದು. ವಿಶೇಷವಾಗಿ ನಿದ್ರೆಗೆ ಹೆಚ್ಚಿನ ಮಹತ್ವ ನೀಡಬೇಕು. ವಿದ್ಯಾರ್ಥಿಗಳಿಗೆ 2026 ಪರಿಶ್ರಮದ ವರ್ಷ. ತಕ್ಷಣದ ಯಶಸ್ಸು ಸಿಗದಿದ್ದರೂ ನಿರಂತರ ಪ್ರಯತ್ನದಿಂದ ವರ್ಷದ ಕೊನೆಯಲ್ಲಿ ಉತ್ತಮ ಫಲಿತಾಂಶ ಕಾಣಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುವವರು ನಿರಾಸೆಗೊಳ್ಳಬಾರದು. ಶನಿಯ ಕೃಪೆಯಿಂದ ನಿಮ್ಮ ಶ್ರಮ ವ್ಯರ್ಥವಾಗುವುದಿಲ್ಲ. ಗುರುಗಳ ಮಾರ್ಗದರ್ಶನ ಮತ್ತು ಆತ್ಮವಿಶ್ವಾಸ ನಿಮ್ಮ ದೊಡ್ಡ ಬಲವಾಗುತ್ತದೆ. ಆಧ್ಯಾತ್ಮಿಕವಾಗಿ 2026 ಮಕರ ರಾಶಿಯವರಿಗೆ ಒಳನೋಟವನ್ನು ನೀಡುವ ವರ್ಷ. ಜೀವನದ ಅರ್ಥ, ನಿಮ್ಮ ಗುರಿಗಳು ಮತ್ತು ನಿಮ್ಮ ಕರ್ತವ್ಯಗಳ ಬಗ್ಗೆ ನೀವು ಗಂಭೀರವಾಗಿ ಯೋಚಿಸುವಿರಿ. ದೇವರ ಮೇಲೆ ನಂಬಿಕೆ, ಪೂಜೆ, ಧ್ಯಾನ ಅಥವಾ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಶನಿವಾರದಂದು ಶನಿಗೆ ದೀಪ ಬೆಳಗಿಸುವುದು, ಹಿರಿಯರಿಗೆ ಸಹಾಯ ಮಾಡುವುದು ಮತ್ತು ಶ್ರಮಜೀವಿಗಳಿಗೆ ಸಹಾಯ ಮಾಡುವುದರಿಂದ ಶುಭ ಫಲಗಳು ಹೆಚ್ಚಾಗುತ್ತವೆ. ಒಟ್ಟಾರೆ 2026 ಮಕರ ರಾಶಿಯವರಿಗೆ ಸುಲಭವಾದ ವರ್ಷ ಅಲ್ಲ, ಆದರೆ ಅತ್ಯಂತ ಮೌಲ್ಯಯುತವಾದ ವರ್ಷ. ಈ ವರ್ಷ ನಿಮಗೆ ಜೀವನದ ಪಾಠಗಳನ್ನು ಕಲಿಸಿ ನಿಮ್ಮನ್ನು ಇನ್ನಷ್ಟು ಬಲಿಷ್ಠ ವ್ಯಕ್ತಿಯಾಗಿ ರೂಪಿಸುತ್ತದೆ. ಸಹನೆ, ಶಿಸ್ತು ಮತ್ತು ನಿಷ್ಠೆಯಿಂದ ಮುಂದೆ ಸಾಗಿದರೆ ವರ್ಷಾಂತ್ಯದ ವೇಳೆಗೆ ನಿಮ್ಮ ಜೀವನದಲ್ಲಿ ಸ್ಥಿರತೆ, ಗೌರವ ಮತ್ತು ತೃಪ್ತಿಯನ್ನು ಅನುಭವಿಸುತ್ತೀರಿ. ನೆನಪಿರಲಿ, ಮಕರ ರಾಶಿಯವರು ನಿಧಾನವಾಗಿ ಆದರೆ ದೃಢವಾಗಿ ಶಿಖರ ತಲುಪುವವರು. 2026 ಅದಕ್ಕೆ ಉತ್ತಮ ಉದಾಹರಣೆಯಾಗಲಿದೆ. 2026ರಲ್ಲಿ ಮಕರ ರಾಶಿಯವರಿಗೆ ಬರಬಹುದಾದ ತೊಂದರೆಗಳು ಮತ್ತು ಪರಿಹಾರಗಳು. 2026ನೇ ವರ್ಷ ಮಕರ ರಾಶಿಯವರಿಗೆ ಪರೀಕ್ಷೆಯ ವರ್ಷವಾಗಿರುವುದರಿಂದ ಕೆಲವು ಕ್ಷೇತ್ರಗಳಲ್ಲಿ ಅಡಚಣೆಗಳು ಎದುರಾಗುವ ಸಾಧ್ಯತೆಯಿದೆ. ಆದರೆ ಪ್ರತಿಯೊಂದು ತೊಂದರೆಗೂ ಪರಿಹಾರವಿದೆ ಎಂಬುದನ್ನು ಮಕರ ರಾಶಿಯವರು ನೆನಪಿಟ್ಟುಕೊಳ್ಳಬೇಕು. ಶನಿಗ್ರಹದ ಪ್ರಭಾವ ಹೆಚ್ಚಿರುವುದರಿಂದ ಈ ಸಮಸ್ಯೆಗಳು ಹೆಚ್ಚಾಗಿ ನಿಮ್ಮ ಸಹನೆ ಮತ್ತು ಮನೋಬಲವನ್ನು ಪರೀಕ್ಷಿಸುವಂತಿರುತ್ತವೆ. ಕೆಲಸ ಮತ್ತು ವೃತ್ತಿಯಲ್ಲಿ ತೊಂದರೆಗಳು. 2026ರಲ್ಲಿ ಕೆಲಸದಲ್ಲಿ ವಿಳಂಬ, ಅಸಮಾಧಾನ, ಅಧಿಕಾರಿಗಳಿಂದ ಒತ್ತಡ ಅಥವಾ ನಿಮ್ಮ ಪರಿಶ್ರಮಕ್ಕೆ ತಕ್ಷಣ ಫಲ ಸಿಗದ ಸ್ಥಿತಿ ಕಾಣಬಹುದು. ಕೆಲವರಿಗೆ ಅನ್ಯಾಯವಾದ ಟೀಕೆ ಅಥವಾ ಕೆಲಸ ಬದಲಾವಣೆ ಮಾಡುವ ಪರಿಸ್ಥಿತಿಯೂ ಬರಬಹುದು. ಪರಿಹಾರ: ಪ್ರತಿ ಶನಿವಾರವೂ ಶನಿದೇವರಿಗೆ ಎಳ್ಳೆಣ್ಣೆಯ ದೀಪ ಬೆಳಗಿಸಬೇಕು. ಸಾಧ್ಯವಾದರೆ ಕಪ್ಪು ಎಳ್ಳು ಅಥವಾ ಕಪ್ಪು ಉದ್ದಿನ ದಾನ ಮಾಡುವುದು ಅತ್ಯಂತ ಶುಭ.
ಕೆಲಸದ ಸ್ಥಳದಲ್ಲಿ ಸತ್ಯತೆ ಮತ್ತು ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಯಾವುದೇ ನಿರ್ಧಾರವನ್ನು ಆತುರದಲ್ಲಿ ತೆಗೆದುಕೊಳ್ಳಬಾರದು.
ಹಣಕಾಸಿನ ತೊಂದರೆಗಳು. ಆದಾಯ ಇದ್ದರೂ ಹಣ ಕೈಯಲ್ಲಿ ಉಳಿಯದ ಸ್ಥಿತಿ, ಅಕಸ್ಮಾತ್ ಖರ್ಚುಗಳು ಮತ್ತು ಸಾಲದ ಒತ್ತಡ ಕೆಲವು ಮಕರ ರಾಶಿಯವರನ್ನು ಕಾಡಬಹುದು. ಪರಿಹಾರ: ಶುಕ್ರವಾರ ಲಕ್ಷ್ಮೀದೇವಿಗೆ ದೀಪ ಬೆಳಗಿಸಿ ಶ್ರೀಂ ಬೀಜಮಂತ್ರವನ್ನು 11 ಬಾರಿ ಜಪಿಸಬೇಕು. ಅಗತ್ಯವಿಲ್ಲದ ಖರ್ಚುಗಳನ್ನು ತಪ್ಪಿಸಿ. ತಿಂಗಳಿಗೆ ಒಂದು ಬಾರಿ ಸಾಧ್ಯವಾದಷ್ಟು ದಾನ ಮಾಡುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಸಮಸ್ಯೆಗಳು. ಮನೆಯಲ್ಲಿ ಮನಸ್ತಾಪ, ಅರ್ಥಮಾಡಿಕೊಳ್ಳುವಿಕೆಯ ಕೊರತೆ, ಮಾತಿನ ತಪ್ಪಿನಿಂದ ಸಂಬಂಧಗಳಲ್ಲಿ ಬಿರುಕು ಉಂಟಾಗುವ ಸಾಧ್ಯತೆಯಿದೆ. ಪರಿಹಾರ: ಪ್ರತಿದಿನ ಬೆಳಿಗ್ಗೆ 5 ನಿಮಿಷ ಮೌನವಾಗಿದ್ದು ಮನಸ್ಸನ್ನು ಶಾಂತಗೊಳಿಸಬೇಕು. ಸೋಮವಾರ ಶಿವನಿಗೆ ನೀರು ಅರ್ಪಿಸುವುದು ಮತ್ತು ಓಂ ನಮಃ ಶಿವಾಯ ಎಂದು 11 ಬಾರಿ ಜಪಿಸುವುದು ಮನಃಶಾಂತಿ ಕೊಡುತ್ತದೆ. ಮಾತಿನಲ್ಲಿ ಸಂಯಮ ಬಹಳ ಮುಖ್ಯ. ಪ್ರೇಮ ಮತ್ತು ವೈವಾಹಿಕ ಜೀವನದ ತೊಂದರೆಗಳು. ಅನುಮಾನ, ದೂರ, ಸಂವಹನದ ಕೊರತೆ ಪ್ರೇಮ ಅಥವಾ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ತಂದೊಡ್ಡಬಹುದು. ಪರಿಹಾರ: ಶುಕ್ರವಾರ ಗುಲಾಬಿ ಹೂವನ್ನು ದೇವರಿಗೆ ಅರ್ಪಿಸಿ ಸಂಬಂಧದಲ್ಲಿ ಸತ್ಯತೆ ಕಾಪಾಡಿಕೊಳ್ಳಿ. ಸಂಗಾತಿಯ ಮಾತನ್ನು ಶಾಂತವಾಗಿ ಕೇಳುವ ಅಭ್ಯಾಸ ಬೆಳೆಸಿಕೊಳ್ಳಿ. ಶನಿವಾರ ದಾಂಪತ್ಯ ವಿಚಾರಗಳಲ್ಲಿ ಜಗಳ ತಪ್ಪಿಸುವುದು ಒಳಿತು. ಆರೋಗ್ಯ ಸಮಸ್ಯೆಗಳು. ಮಾನಸಿಕ ಒತ್ತಡ, ಬೆನ್ನು ನೋವು, ಸಂಧಿ ನೋವು, ನಿದ್ರಾ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಪರಿಹಾರ: ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನೀರು ಅರ್ಪಿಸಿ. ಯೋಗ, ಪ್ರಾಣಾಯಾಮ ಮತ್ತು ನಿಯಮಿತ ನಿದ್ರೆ ಅವಶ್ಯಕ. ಶನಿವಾರ ಕಪ್ಪು ಎಳ್ಳಿನ ಎಣ್ಣೆಯಿಂದ ತಲೆಗೆ ಸ್ವಲ್ಪ ಮಸಾಜ್ ಮಾಡಿಕೊಳ್ಳುವುದು ಉತ್ತಮ. ಮನಸ್ಸಿನ ಅಶಾಂತಿ ಮತ್ತು ನಕಾರಾತ್ಮಕತೆ. ಯಾವುದೂ ಸರಿಯಾಗಿಲ್ಲ ಎಂಬ ಭಾವನೆ, ಆತ್ಮವಿಶ್ವಾಸ ಕುಗ್ಗುವ ಸ್ಥಿತಿ ಕೆಲವೊಮ್ಮೆ ಎದುರಾಗಬಹುದು. ಪರಿಹಾರ: ಪ್ರತಿದಿನ ಬೆಳಿಗ್ಗೆ ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನು 11 ಅಥವಾ 21 ಬಾರಿ ಜಪಿಸಬೇಕು. ಹಿರಿಯರಿಗೆ, ಕಾರ್ಮಿಕರಿಗೆ ಅಥವಾ ಅಗತ್ಯವಿರುವವರಿಗೆ ಸಹಾಯ ಮಾಡುವುದರಿಂದ ಶನಿಯ ಕೃಪೆ ದೊರೆಯುತ್ತದೆ. 2026ರ ಮಕರ ರಾಶಿಯವರಿಗೆ ಸಾಮಾನ್ಯ ಮಹಾಪರಿಹಾರ. 2026ರಲ್ಲಿ ಮಕರ ರಾಶಿಯವರು ಶನಿಯ ಪಾಠವನ್ನು ಅರ್ಥಮಾಡಿಕೊಂಡರೆ ಯಾವುದೇ ತೊಂದರೆ ದೊಡ್ಡದಾಗಿ ಕಾಣುವುದಿಲ್ಲ. ಶಿಸ್ತು, ಸಮಯಪಾಲನೆ, ಪ್ರಾಮಾಣಿಕತೆ ಮತ್ತು ದಯೆ ಇವೇ ನಿಮ್ಮ ರಕ್ಷಕ ಕವಚ. ಯಾವುದೇ ಕಷ್ಟ ಬಂದರೂ ಅದನ್ನು ಶಾಂತ ಮನಸ್ಸಿನಿಂದ ಸ್ವೀಕರಿಸಿ ಮುಂದೆ ಸಾಗಿದರೆ ಅದೇ ಕಷ್ಟ ನಿಮ್ಮ ಜೀವನದ ದೊಡ್ಡ ಶಕ್ತಿಯಾಗಿ ಮಾರ್ಪಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.